ಯಾಕಂದ್ರೆ ಇವ್ರು ಎಲ್ಲೋದ್ರೂ ಕನ್ನಡ ಬಿಡಲ್ಲ, ಆ ತನ ಬಿಡಲ್ಲ. ನೋಡಿ, ಇವರೊಬ್ಬರೇ ಹೀರೋ, ಅಭಿನಯ ಚಕ್ರವರ್ತಿ Kiccha Sudeep ಅಂತ ಯಾಕೆ ಕರೀತಾರೆ ಎಲ್ಲರೂ ಅಂದ್ರೆ, ಮೊಟ್ಟ ಮೊದಲಿಗೆ ಕರ್ನಾಟಕದಿಂದ ಆಫ್ರಿಕಾದಲ್ಲಿ ಶೀಲಾ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲಿಂದ ತಗೊಳ್ಳೋದಾದ್ರೆ ಬೇರೆ ಬೇರೆ ಭಾಷೆಗಳಿಗೆ ಹೋಗಿ ವಾಪಸ್ ಕನ್ನಡಕ್ಕೆ ಬಂದರು. ಆಮೇಲೆ ಅವರಿಲ್ಲದ ಒಂದು ಬಿಗ್ ಬಾಸ್ ಏನಿದೆ ಅಂದರೆ, ಮಹಾಭಾರತನ ಶ್ರೀಕೃಷ್ಣ ಇಲ್ದಲೆ ಓದಕ್ಕಾಗಲ್ಲ.
ಒಬ್ಬ ರಾವಣ 10 ತಲೆ.
ನನಗೆ ಖುಷಿ ಏನಂದ್ರೆ, ಅದು ನಮ್ಮ ಅಣ್ಣ, ನಾನು ದಾದಾ ಅಂತ ಕರಿತೀನಿ. ಕಂಟೆಸ್ಟೆಂಟ್ ಆಗಿ ಹೋದವನು ನಾನು ಬಿಗ್ ಬಾಸ್ಗೆ ಸ್ಪರ್ಧಿಯಾಗಿ ಹೋದವನು ಇವತ್ತು ಬಿಗ್ ಬಾಸ್ ಜೊತೆಲಿ ಇದ್ದೀನಿ. ಬಹುಶಃ 12 ವರ್ಷದ ಈ ಸೀಸನ್ಗಳಲ್ಲಿ ಯಾರು ಕೂಡ ಈ ಎರಡು ಎಲಿವೇಶನ್ಗಳನ್ನು ತಗೊಂಡಿರಲಿಲ್ಲ. ಅಷ್ಟು ದೊಡ್ಡ ಮಾರ್ಕೆಟ್ ಇತ್ತು, ಅಷ್ಟು ದೊಡ್ಡ ಎಕಾನಮಿ ಇತ್ತು, ಅಷ್ಟು ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಇತ್ತು, ಅದನ್ನೆಲ್ಲ ಬಿಟ್ಟು ಕರ್ನಾಟಕಕ್ಕೆ ಬಂದರು. ಅದೇ ಥರ ಬಿಗ್ ಬಾಸ್ ಕೂಡ ಬೇರೆ ಹೋಸ್ಟ್ಗಳಿಗೆ ಕಂಪೇರ್ ಮಾಡಲ್ಲ, ಯಾಕಂದರೆ ಕಂಪ್ಯಾರಿಸನ್ ಇಲ್ಲ ಇವಾಗ. ನಾನು ಬಂದ್ಬಿಟ್ಟು ಒಂದು ಶೋ ನಡೆಸ್ಕೊಡ್ತೀನಿ ಅನ್ನೋ ಥರದ್ದಲ್ಲ, ಅದರ ಇಂಚಿಂಚು ನೋಡ್ತಾರೆ. ಪಾರ್ಟ್ ಆಫ್ ಅವರ ಒಂದು, ಅವರು ಸದಾ ಅವ್ರ ಜೊತೆ ಇರುವ, ಅವ್ರ ಜೊತೆ ಕೆಲಸ ಮಾಡುವ, ಅವ್ರ ಜೊತೆ ಬದುಕುವ ಒಬ್ಬ ತಮ್ಮನಾಗಿ ನಾನು ನೋಡ್ತಾ ಇದ್ದೀನಿ ಏನು ನಡೀತಿದೆ ಅಂತ. ಆ ಕ್ಷಣಗಳಲ್ಲಿ ನನಗೆ ಆ ನಿರ್ಧಾರ ನನಗೆ ತುಂಬ ಸರಿ ಅನಿಸುತ್ತೆ. ಯಾಕಂದರೆ ಅವ್ರು ರಾಂಗ್ ಡಿಸಿಷನ್ಗಳನ್ನೇ ತಗೊಳ್ಳಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಎಮೋಷನಲ್ ಆಗಿ ತಗೊಂಡ್ಬಿಡೋದು, ಭಾವಾವೇಶಕ್ಕೆ ಒಳಗಾಗೋದು, ಈ ಥರದ್ದು ಯಾವುದೂ ಅವ್ರು ಮಾಡಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada. ನಾನು Yashwant. Sanju weds Geetha part 2 cinema 25 ದಿನಗಳ ಕಾಲ ಮುನ್ನುಗ್ಗಿ ಮುಂದೆ ಹೋಗಿ ಒಂದು ಸಕ್ಸಸ್ ಮೀಟ್ ಅನ್ನ ಕೂಡ ಮಾಡಿದ್ರು. ಸೊ ಈ ಸಿನಿಮಾದ ಡೈಲಾಗ್ ರೈಟರ್ ಆಗಿರುವಂತಹ Chakravarthy Chandrachud ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಬ್ರದರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. Thank you so much. First of all congratulations. ನೀವು ರೈಟ್ ಮಾಡಿರುವಂಥ ಒಂದು ಸಿನಿಮಾ 25 ದಿನಗಳ ಕಾಲ ರನ್ನಿಂಗ್ ಆಗ್ತದೆ, ಸಕ್ಸಸ್ಫುಲ್ ಆಗಿ ಮುನ್ನುಗ್ತದೆ, ಹೆಂಗೆ ಅನಿಸ್ತಾ ಇದೆ ಸರ್?
ಇದು ಖುಷಿ. ಇದೊಂಥರ ಹೆಂಗೆ ಅಂದರೆ, ಹಾವು ಹಿಡಿಬೇಕಾದ್ರೆ ಚೇಳಿನ ಮಂತ್ರ ಗೊತ್ತಿರ್ಬೇಕಂತೆ. ಇದೊಂಥರ ನಮಗೆ ಪರವಾಗಿಲ್ಲಪ್ಪ, ನಮ್ಮ ಸಿನಿಮಾಗೆ ಒಂದು ಚೇಳಿನ ಮಂತ್ರ ಗೊತ್ತಿದೆ ಅನ್ನೋ ಥರದ್ದೊಂದು ಖುಷಿ. ಇವತ್ತಿನ ಒಂದು ಗ್ಲೋಬಲೈಸ್ಡ್ ಫಾರ್ಮುಲಾದಲ್ಲಿ ಕನ್ನಡ ಸಿನಿಮಾಗಳಿಗೆ ಕನ್ನಡ ಕಾಂಪಿಟೇಷನ್ ಅಲ್ಲ ಇವತ್ತು. ಭಾರತದ ಬೇರೆ ಬೇರೆ ಭಾಷೆಯ ಸಿನಿಮಾಗಳು, ಜಗತ್ತಿನ ಸಿನಿಮಾಗಳೆಲ್ಲ ಕಾಂಪೀಟ್ ಮಾಡುವಂಥ ಸಂದರ್ಭದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಲವ್ ಸ್ಟೋರಿ ಎಷ್ಟರ ಮಟ್ಟಿಗೆ ರೀಚ್ ಆಗೋದು, ಒಂದು ಶಿಡ್ಲಘಟ್ಟದ ಸೀರೆ ವಿಷಯ ರೀಚ್ ಆಗೋದು, ಅಲ್ಲಿನ ಮಾರುಕಟ್ಟೆ ರೀಚ್ ಆಗೋದು, ದೇಸಿತನ ರೀಚ್ ಆಗೋದು. ನಾವು ಬರೆಯುವಾಗ ಏನೇನು ಅಂದ್ಕೊಂಡಿದ್ವು, ಶಿಡ್ಲಘಟ್ಟ ಟು ಸ್ವಿಟ್ಜರ್ಲ್ಯಾಂಡ್ ಒಂದು ಜರ್ನಿ ಇರಬೇಕು, ಇದು ಒಂದು ಬೇರೆ ಥರದ್ದು ಒಂದು ಕಟ್ಕೊಡ್ಬೇಕು, ಒಂದು ಥಿಯೇಟ್ರು ಟ್ರೀಟ್ ಮಾಡಬೇಕು ಅನ್ನೋದು ಇರುತ್ತಲ್ಲ, ಅದು ತೆರೆ ಮೇಲೆ ಜನ ಎಂಜಾಯ್ ಮಾಡುವಾಗ ಅದು ಸಾಮಾನ್ಯವಾಗಿ ಬರಹಗಾರನಿಗೆ, ಬರವಣಿಗೆ ಮೆರವಣಿಗೆ ಅನ್ನೋನಿಗೆ ಖುಷಿ ಆಗುತ್ತೆ.
ಸರ್, ಈಗ ನಮ್ಮ ನೆಲದ ಒಂದು ಸಿನಿಮಾ ಮಾಡಬೇಕು ಅಂತ ಅಂದಾಗ ಏನೆಲ್ಲ ಚಾಲೆಂಜಸ್ ಇರುತ್ತೆ? ಸೊ ಅದನ್ನ ಆ ಚಾಲೆಂಜಸ್ನ ಮೀರಿ ಒಂದು ತೆರೆ ಮೇಲೆ ತರಬೇಕು ಅನ್ನೋದು ಹೆಂಗಿರುತ್ತೆ?
ಮೊದಲನೇದಾಗಿ ಒಂದು ಸೀರೆ ನೇಯುವವನ ಸಮಸ್ಯೆ ಅಂದಾಗ ಕರ್ನಾಟಕದಲ್ಲಿ ಸೀರೆ ನೇಯುವವರು ಎಲ್ಲಿದ್ದಾರೆ, ಅವ್ರ ಸಮಸ್ಯೆಗಳೇನು, ಅವರ ಇಸಮ್ ಏನು, ಐಡಿಯಾಲಜಿ ಏನು, ಅವರ ಬದುಕಿನ ಭಾಗ ಏನು, ಅವರ ಎಕನಾಮಿ ಏನು, ಅದೊಂದು ರಿಸರ್ಚ್ ಬೇಕಾಗುತ್ತೆ. ಆಮೇಲೆ ಅದು ಸಿನಿಮ್ಯಾಟಿಕ್ ಅಪ್ರೋಚ್ಗೆ ಅದು ಸಿಂಕ್ ಆಗುತ್ತಾ, ಅದು ಹೊಂದಿಕೊಳ್ಳುತ್ತಾ ಅನ್ನೋದನ್ನು ನೋಡಬೇಕಾಗುತ್ತೆ. ಯಾವುದೇ ದೇಸಿತನ ಮಾಡಿ, ನೀವು ಉತ್ತರ ಕರ್ನಾಟಕದ ಮಾಡಿ, ಕೊಡವರದ್ದು ಮಾಡಿ, ದಕ್ಷಿಣ ಕರ್ನಾಟಕದ ಮಾಡಿ, ಹಳೆ ಮೈಸೂರು ಪ್ರಾಂತ್ಯ ಮಾಡಿ, ಈ ಥರದೊಂದಷ್ಟು ಚಾಲೆಂಜ್ಗಳಿರುತ್ತೆ. ಅದನ್ನು ಸ್ಕ್ರೀನಿಗೆ ಅಡಾಪ್ಟ್ ಮಾಡೋದೇ ಒಂದು ಚಾಲೆಂಜ್. ಯಾಕೆ R&D ಇದೆಯಲ್ಲ, ಮತ್ತು ಆ R&D ಮತ್ತು ಸ್ಕ್ರೀನ್ ಅಡಾಪ್ಷನ್ ಎರಡೂ ಅತಿ ದೊಡ್ಡ ಚಾಲೆಂಜ್ ಅದು.
ಸರ್, ಈ ಸಿನಿಮಾ ರಿಲೀಸ್ ಆದಾಗ ಒಂದಷ್ಟು ಅಡೆತಡೆಗಳಾಯ್ತು, ಮತ್ತೆ ರೀ ರಿಲೀಸ್ ಆಗುತ್ತೆ. ಸೊ ಈ ಯಾವುದೇ ಅಡೆತಡೆಗಳು ಇಲ್ಲ ಇದ್ದಿದ್ರೆ ಇನ್ನೂ ಒಂದಷ್ಟು ಸಖತ್ತಾಗಿ ಆಗ್ತಿತ್ತ?
ನಿಜ, ಇದೇನಂದರೆ ಇದೊಂಥರ ಮಾವುತನ ಕೆಲಸ ಸಿನಿಮಾ ಮಾಡೋದು. ಇವತ್ತು ಹೇಗಿದೆ ಸಿನಿಮಾ ಮೇಕಿಂಗ್ ಅಂತಂದರೆ ನಿಮಗೆ ಬರೀ ಸಿನಿಮಾ ಮಾಡಿದ್ರೆ ಆಗಲ್ಲ, ಕಾಪಿ ತೆಗೆದ್ರೆ ಆಗಲ್ಲ, ಅದನ್ನು ಮಾರ್ಕೆಟ್ ಮಾಡಬೇಕು, ಅದಕ್ಕೊಂದಷ್ಟು ಲಿಗಾಲಿಟೀಸ್ ಬರ್ಬೋದು, ಆ ಜನರ ಹತ್ರಕ್ಕೆ ಹೇಗೆ ರೀಚ್ ಮಾಡಿಸ್ಬೇಕು. ಇದು ಒಂದು ಯಾವುದೋ ಒಂದು ಸಣ್ಣ ಮಿಸ್ಟೇಕಿಗೆ ಕೋರ್ಟು ಅಂತ ವಿಚಾರ ಬಂದಾಗ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ, ಒಂದು ರೀ ರೆಕಾರ್ಡಿಂಗ್ ಇರ್ಬೋದು, ರೀಸೆನ್ಸಾರ್ ಇರ್ಬೋದು, ಒಂಥರ ಇದು ನಿರ್ಮಾಪಕರ ಚಲವಾದಿ ಕುಮಾರ್ ಅವ್ರದ್ದು ಮತ್ತು ನಿರ್ದೇಶಕ ನಾಗಶೇಖರ್ ಅವ್ರದ್ದು ತಂಡದ್ದು ಎಲ್ಲರದ್ದು ಒಂಥರ ಡಬಲ್ ಗುಂಡಿಗೆ ಕೆಲಸ ಇದೆ. ಯಾಕೆಂದರೆ ಕಸ್ತೂರಿ ನಿವಾಸದ ಕಾಲಘಟ್ಟಗಳಲ್ಲಿ, ವಿಷ್ಣು ಸಾರದು ಚಾಣಕ್ಯ ಕಾಲಘಟ್ಟದಲ್ಲಿ, ಸ್ಕೂಲ್ ಮಾಸ್ಟರ್ ಕಾಲಘಟ್ಟದಲ್ಲೆಲ್ಲ ರೀ ರಿಲೀಸ್ ಅನ್ನೋದು ಇರ್ತಾ ಇತ್ತು. ರೀ ರಿಲೀಸ್ ಮಾಡಬೇಕಂದ್ರೆ ಒಂದು economical challenge, technical challenge, back ಎಂಡಲ್ಲಿ ತುಂಬ ಜನ ಕೆಲಸ ಮಾಡಬೇಕು, ಜನರಿಗೆ ಇನ್ನೂ ಹೆಚ್ಚು ರೀಚ್ ಮಾಡಿಸ್ಬೇಕು, ಒಂದ್ಸಲ ರಿಲೀಸ್ ಆಗಿದೆ ಅನಿಸ್ಬಿಡುತ್ತೆ. ಸೊ ಅದನ್ನು ಹೊಸದಾಗಿ ಕೊಡೋವಂಥದ್ದು ಅತಿ ದೊಡ್ಡ ಸವಾಲು. ಅದನ್ನು ತಂಡ ಮತ್ತು ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಅಫಿಷಿಯಲ್ ಕೂಡ ಜನ ಸಿನಿಮಾ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. ಅದು ಖುಷಿಯಾಗುತ್ತೆ, ಒಂದು ಚಾಲೆಂಜನ್ನು ಗೆದ್ವಿ ಅನ್ನೋದೊಂದು ಸಂತೋಷ ಆಟೋಮೆಟಿಕ್ಲಿ ಬರುತ್ತೆ.
ಸರ್, ಒಂದು ಔಟ್ ಆಫ್ the box ಒಂದು ಪ್ರಶ್ನೆ ಅಂತ ಅಂದಾಗ ಸುದೀಪ್ ಸರ್ ಬಗ್ಗೆ. ಸೊ ಇತ್ತೀಚೆಗೆ ಒಂದು ಪ್ರೆಸ್ ಮೀಟ್ ಮಾಡಿ ಮತ್ತೆ ನಾನು ಬಿಗ್ ಬಾಸ್ ಹೌಸ್ನ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲರೂ ಕೂಡ ಖುಷಿ ಪಡ್ತಾ ಇರುವಂತ ಒಂದು ಸುದ್ದಿ. ಸೊ ಈ ಟೈಮಲ್ಲಿ ಸರ್, ಈಗ ನೀವು ಕೂಡ ಹಿಂದೆ ಕಂಟೆಸ್ಟೆಂಟ್ ಆಗಿದ್ರೆ, ಈಗ ಮತ್ತೆ ಈಗ ಸೀಸನ್ 12 ಅಲ್ಲಿ ಅವ್ರನ್ನ ನೋಡ್ತಿದೀವಿ ಅಂತ ಒಂದು ಖುಷಿ ಆಗುತ್ತೆ. ನೀವು ತುಂಬಾ ಆಪ್ತರು.
ನನಗೆ ಖುಷಿ ಏನಂದರೆ ಅದು ನಮ್ಮ ಅಣ್ಣ, ನಾನು ದಾದಾ ಅಂತ ಕರಿತೀನಿ. ಕಂಟೆಸ್ಟೆಂಟಾಗಿ ಹೋದವನು, ನಾನು ಬಿಗ್ ಬಾಸ್ಗೆ ಸ್ಪರ್ಧಿಯಾಗಿ ಹೋದವನು ಇವತ್ತು ಬಿಗ್ ಬಾಸ್ ಜೊತೆಲೇ ಇದ್ದೀನಿ. ಬಹುಶಃ 12 ವರ್ಷದ ಈ ಸೀಸನ್ಗಳಲ್ಲಿ ಯಾರೂ ಕೂಡ ಈ ಎರಡು ಎಲಿವೇಶನ್ಗಳನ್ನು ತಗೊಂಡಿರಲಿಲ್ಲ. ಆಮೇಲೆ ಅವರಿಲ್ಲದ ಒಂದು ಬಿಗ್ ಬಾಸ್ ಏನಿದೆ ಅಂದರೆ, ಮಹಾಭಾರತನ ಶ್ರೀಕೃಷ್ಣ ಇಲ್ದಲೆ ಓದೋಕ್ಕಾಗಲ್ಲ. ಅದೊಂಥರ ನಮ್ಮ ಆಧುನಿಕ ಗೀತೆ. ಅವ್ರು ಇರಬೇಕು ಅನ್ನೋದನ್ನ ಜನ ಹೇಳ್ತಾರೆ. ನಾನು ಎಲ್ಲೂ ಹೇಳಿಲ್ಲ, ನಿಮ್ಗೊಂದು ಮಾತು ಹೇಳ್ತೀನಿ. ಎಲ್ಲರೂ ಮೊನ್ನೆ ಕೇಳ್ತಾ ಇದ್ರು, ಬಿಗ್ ಬಾಸ್ ಮತ್ತೆ ಬಂದ್ರಿ ಮತ್ತೆ ಬಂದ್ರಿ ಅಂತ. ನನಗೆ ಪರ್ಸನಲಿ ನೂರಾರು ಜನ ಪತ್ರ ಬರೆದಿದ್ದಾರೆ, ನೂರಾರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಮೆಸೇಜ್ ಮಾಡಿದ್ದಾರೆ, ನಂಬರ್ ಇದ್ದವರು ಮಾಡಿದ್ದಾರೆ. ಆ ಪತ್ರಗಳಲ್ಲಿ ಎಷ್ಟು ಪ್ರೀತಿ ಇರ್ತಿತ್ತು ಅಂದರೆ, ಅವರಿಗೆ ಬಾದ್ಶಾ ಅವ್ರಿಗೆ ಒಂದು ಹೆಂಗಿದೆ ಅಂದ್ರೆ ದಾದಂಗೆ ಒಂದು ಸೆಟ್ ಆಫ್ ಸಿನಿಮಾಗಿರ್ಬೋದು, ಒಂದು ಸೆಟ್ ಆಫ್ ಅವರ ಸಂದರ್ಶನಗಳಿಗಿರ್ಬೋದು, ಒಂದು ದೊಡ್ಡ ಸೆಟ್ಟು ಕರ್ನಾಟಕದಲ್ಲಿ ಮತ್ತು ಕನ್ನಡದಲ್ಲಿ ಕನ್ನಡ ಪ್ರೇಕ್ಷಕರು ಎಲ್ಲೆಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾರೋ ಅಲ್ಲೆಲ್ಲ ಇದ್ದಾರೆ. ಆ ಸೆಟ್ಟು ಒಂದು ಅಭಿಮಾನಿ ವರ್ಗ ಇದೆ. ಅವರನ್ನು ಕೂಡ ಇವರು ಅವರ ಮನಸ್ಸನ್ನು ಗೆದ್ದಿದ್ದಾರೆ ಇದುವರೆಗೂ. ಅಷ್ಟೊಂದು ಲೆಟರ್ಗಳು ಬಂದಾಗ ಅದರಲ್ಲಿ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಫ್ಯಾಮಿಲಿ ಟ್ರೀನೆಲ್ಲ ಬೈದಿದ್ದಾರೆ ನನಗೆ, ನಿನ್ನಿಂದನೇ ಅವರು ಬಿಗ್ ಬಾಸ್ ಮಾಡ್ತಾ ಇಲ್ಲ, ಅವಾರ್ಡ್ ತಗೊಂಡಿಲ್ಲ, ಸ್ಟೇಟ್ ಅವಾರ್ಡು. ಅವ್ರ ಫ್ಯಾನ್ಸ್ ಅವ್ರ ಪ್ರೀತಿಯಿಂದ ಬೈತಾರೆ, ಅದರಲ್ಲೇನು ಅದನ್ನೇನು ಬೇಸರ ಮಾಡ್ಕೊಳ್ಳಲ್ಲ. ಅದು ನಾನು ಒಬ್ಬ ಅಭಿಮಾನಿಯಾಗಿ ಅದನ್ನು ತುಂಬ ಪರಸ್ಪರವಾಗಿ ತಗೋತೀವಿ. ಅದನ್ನು ಕೂಡ ಹೋಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ ನಾನು, ಇಲ್ಲ ಇಷ್ಟು ಪತ್ರಗಳು ಬಂದಿದೆ, ಇಷ್ಟು ಜನರು ಮೆಸೇಜ್ ಮಾಡ್ತಾ ಇದ್ದಾರೆ, ಮತ್ತು ಆ ಬಿಗ್ ಬಾಸ್ನ ಒಂದು ಕೀ ರೋಲ್, ನೀವು ಒಂದು ನಿರೂಪಕ ಅಲ್ಲ, ನೀವು ಅದರ ವಿವೇಚನೆ ನೀವು, ಅದರ ವಿವೇಕ ನೀವು, ಅದರದ್ದು ಫೇಸ್ ಆಫ್ ವ್ಯಾಲ್ಯೂ ಅಂತಾರಲ್ಲ, ಅದು ನೀವು. ನಿಮ್ಮ ನಿಮ್ಮ ಧ್ವನಿ ಮತ್ತು ನಿಮ್ಮ ಮುಖ, ನಿಮ್ಮ ಸಲಹೆ ನೀವಿಲ್ಲದೆ ಅದು ಅಪೂರ್ಣ ಆಗುತ್ತೆ. ಕರ್ನಾಟಕದ ಜನ ಇಷ್ಟಪಡ್ತಾ ಇದ್ದಾರೆ, ಕನ್ನಡಿಗರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಅದನ್ನ ಅಷ್ಟೆಲ್ಲ ತೋರಿಸಿದಾಗ ಅವ್ರಿಗೊಂಥರ ಅನ್ನಿಸ್ಬಿಡ್ತು. ಅಲ್ಲೊಂದು ಕನ್ನಡತನದ ಇಶ್ಯೂಸ್ ಇತ್ತು, ಮನೆ ಒಂದು ಕನ್ನಡವಾಗಿರಬೇಕು, ಕನ್ನಡಮಯವಾಗಿರಬೇಕು ಅನ್ನೋದೊಂದಿತ್ತು, ಸ್ಟೇಜ್ ಹಿಂಗಿರಬೇಕು ಅನ್ನೋದೊಂದಿತ್ತು, ಕಂಟೆಸ್ಟೆಂಟ್ಗಳ ಬಗ್ಗೆ ಇತ್ತು. ಯಾಕಂದರೆ ಇವ್ರು ಎಲ್ಲೋದ್ರೂ ಕನ್ನಡ ಬಿಡಲ್ಲ, ಆ ತನ ಬಿಡಲ್ಲ. ನೋಡಿ, ಇವರೊಬ್ಬರೇ ಹೀರೋ, ಅಭಿನಯ ಚಕ್ರವರ್ತಿ Kiccha Sudeep ಅಂತ ಯಾಕೆ ಕರೀತಾರೆ ಎಲ್ಲರೂ ಅಂದರೆ, ಮೊಟ್ಟ ಮೊದಲಿಗೆ ಕರ್ನಾಟಕದಿಂದ ಆಫ್ರಿಕಾದಲ್ಲಿ ಶೀಲಾ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲಿಂದ ತಗೊಳ್ಳೋದಾದ್ರೆ ಬೇರೆ ಬೇರೆ ಭಾಷೆಗಳಿಗೆ ಹೋಗಿ ವಾಪಸ್ ಕನ್ನಡಕ್ಕೆ ಬಂದರು. ಈಗ ನಮ್ದು ಎಷ್ಟೋ ಜನ ಕನ್ನಡದ ನಿರ್ದೇಶಕರು ಆ ತೆಲುಗಿಗೋ ಮಹಾರಾಷ್ಟ್ರಕ್ಕೋ ಆಡಿದ್ರು ವಾಪಸ್ ಬರಲ್ಲ ಕರ್ನಾಟಕಕ್ಕೆ. ಅಷ್ಟು ದೊಡ್ಡ ಮಾರುಕಟ್ಟೆ, ವಿಶ್ವದ ಮಾರುಕಟ್ಟೆಯನ್ನು ಬಿಟ್ಟು ನಾನು ಕನ್ನಡಕ್ಕೆ ಬರಬೇಕು ಅಂತ ಬಂದು ಕನ್ನಡದಲ್ಲೇ ಈಗ ಶುರುವಾಗ್ತಾರೆ ಎಲ್ಲ ಸಿನಿಮಾ ಕನ್ನಡದ ಬೇಸಲ್ಲಿ, ಕನ್ನಡದ ನೇಟಿವಿಟಿಲಿ ಆಗಬೇಕು ಅನ್ನೋ ಒಂದು ಚಾಲೆಂಜ್ ಮಾಡಿದವರು. ಅಷ್ಟು ದೊಡ್ಡ ಮಾರ್ಕೆಟ್ ಇತ್ತು, ಅಷ್ಟು ದೊಡ್ಡ ಎಕಾನಮಿ ಇತ್ತು, ಅಷ್ಟು ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಇತ್ತು, ಅದನ್ನೆಲ್ಲ ಬಿಟ್ಟು ಕರ್ನಾಟಕಕ್ಕೆ ಬಂದರು. ಅದೇ ಥರ ಇದು Bigg Boss ಕೂಡ ಹೌದು. ಸೊ ಇದನ್ನೆಲ್ಲ ನಾನು ಹೋಗಿ ಎಕ್ಸ್ಪ್ಲೇನ್ ಮಾಡ್ದಿದ್ದ, ಹಿಂಗಿದೆ ಮಿಸ್ ಮಾಡಬಾರ್ದು ಇದು, ನನಗೆ ಯಾಕೋ ಅನ್ನಿಸ್ತಾ ಇದೆ, ಫೀಲ್ ಆಗ್ತಾ ಇದೆ ಅಂದಾಗ ಅವ್ರಿಗೆ ಇನ್ನೊಂದಷ್ಟು ಮಾಡಬೇಕು ಅಂತ ಕಲರ್ಸಿಂದ, ಎಂಡಮಾಲಿಂದ ಏನು ಒತ್ತಡಗಳು, ಓಲೈಕೆಗಳು, ಕೆಲವು ತಿದ್ದುಪಡಿಗಳು ಮಾಡ್ಕೋತೀವಿ, ನಿಮ್ಮ ಸೂಚನೆಗಳ ಮೇಲೆ ನಡಿತೀವಿ ಅನ್ನೋದೇನಿತ್ತು, ಅದರ ಜೊತೆಗೆ ಇದು ಪೂರಕ ಆಯಿತು. ಈ ಲೆಟರ್ಗಳನ್ನು ನೋಡಿದ್ರು, ಮೆಸೇಜಸ್ಗಳನ್ನು ನೋಡಿದ್ರು, ಕೆಲವು ನಕ್ಕರು, ಕೆಲವ್ರಿಗೆ ಭಾವುಕ ಆದರು, ಈ ಥರದ್ದೆಲ್ಲ ಇದೆಯಾ ಅಂತ. ಆನಂತರ ಅವರು ಬಿಗ್ ಬಾಸ್ನ ಮತ್ತೆ 4 ವರ್ಷಗಳಿಗೆ ಅದನ್ನು ಒಪ್ಕೊಂಡಿದ್ದೆ. ಯಾಕಂದರೆ ಹೆಕ್ಟಿಕ್ ಅದು ಅವ್ರಿಗೆ. ಈಗ 2 ಸಿನಿಮಾ ನಡೀತಾ ಇದೆ, ಇನ್ನೊಂದು ಸಿನಿಮಾ, 3 ಸಿನಿಮಾಗಳು ಈ ವರ್ಷದಲ್ಲೇ ಶುರುವಾಗ್ತವೆ. ಈ ವರ್ಷದ ಎಂಡಿಗೆ ಒಂದು ಸಿನಿಮಾ ಬರಲೇಬೇಕು ಅಂತ ಹಠ ಹಿಡಿದು ಕೆಲಸ ಮಾಡ್ತಾ ಇದ್ದಾರೆ. ಡೇ ಆ್ಯಂಡ್ ನೈಟ್ ಕೆಲಸ ನಡೀತಾ ಇದೆ. ಯಾಕಂದರೆ ನಾನು ಪ್ರತಿನಿತ್ಯ ನೋಡೋಣ ಅವ್ರನ್ನ. ಸೊ ಅದರ ನಡುವೆ ಒಂದು ಬಿಗ್ ಬಾಸ್ನ ಆಕ್ಯುಪೈ ಮಾಡೋದಿದೆಯಲ್ಲ, ಅದು ಜಗತ್ತಿನ ಯಾವ ಭಾಗದಲ್ಲಿದ್ದರೂ ಶನಿವಾರ ಬರಬೇಕು, ಶುಕ್ರವಾರ ಬರಬೇಕು. ಆಮೇಲೆ ಅವರು ನಾನು ಬೇರೆ ಹೋಸ್ಟ್ಗಳಿಗೆ ಕಂಪೇರ್ ಮಾಡಲ್ಲ, ಯಾಕಂದರೆ ಕಂಪ್ಯಾರಿಸನ್ ಇಲ್ಲ ಇವ್ರಿಗೆ. ನಾನು ಬಂದ್ಬಿಟ್ಟು ಒಂದು ಶೋ ನಡೆಸ್ಕೊಡ್ತೀನಿ ಅನ್ನೋ ಥರದ್ದಲ್ಲ, ಅದರ ಇಂಚಿಂಚನ್ನು ನೋಡ್ತಾರೆ. ಉದಾಹರಣೆ, ನೀವು ಪ್ರೆಸ್ ಮೀಟೇ ನೋಡಿದ್ರಿ, ನಾನು ಕಳೆದ 4.5-5 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಏನೆಲ್ಲ ಇಶ್ಯೂಸ್ಗಳು ಬಂದರೂ ತಾನೇ ನಿಂತ್ಕೊಂಡು ಅದನ್ನು ಸಾಲ್ವೇಷನ್ಗೆ ಹೊರಡ್ತಾರೆ. ನಿಮಗೆ ಹೋದ್ಸಲದ್ದು ಮಹಿಳಾ ಆಯೋಗದ್ದಿರ್ಬೋದು, ಉಗುರುದು ಯಾವುದೋ ವಿಷಯ ಇರ್ಬೋದು, ಯಾವುದೇ ಬಂದರೂ ತಾನು ಕೈ ಹಾಕ್ತಾರೆ ಅದಕ್ಕೆ ಹೆಂಗೆ ಮಾಡಿ. ಮತ್ತೆ ಇಲ್ಲಿ ಎರಡಿದೆ, ಒಂದು ವೇದಿಕೆಗೂ ಅವಮಾನ ಆಗಬಾರ್ದು, ಅನ್ಯಾಯ ಆಗಬಾರ್ದು. ಎರಡನೇದು ಕಂಟೆಸ್ಟೆಂಟ್ಗಳ ಜೀವನಕ್ಕೆ ತೊಂದರೆ ಆಗಬಾರ್ದು. ಎಷ್ಟು ಜನ ಕಂಟೆಸ್ಟೆಂಟ್ಗಳು ಇಲ್ಲಿಂದ ಬಂದ ಮೇಲೆ ಒಂದು ಮಹಾಮಂಟಪದ ಥರ ಹೋಗ್ಬೇಕು ಅಂತ ನಿಂತ್ಕೊಂಡಿರೋದು ಶೂನ್ಯ ಸಿಂಹಾಸನದೀಶ್ವರ. ಅದಕ್ಕೆ ತುಂಬ ದೊಡ್ಡ ಜವಾಬ್ದಾರಿ ಬೇಕು. ಯಾರ ಬದುಕಿಗೂ ಇದು ಕಪ್ಪು ಚುಕ್ಕೆ ಆಗಬಾರ್ದು ಅಂತ ನೋಡ್ಕೊಳ್ಳೋಕಿದೆಯಲ್ಲ, ಅದು ಗಟ್ಸಿದೆ. ಅದಕ್ಕೆ ಪೂರಕ ಕನ್ನಡ ಜನರ, ವಿಶ್ವಾದ್ಯಂತ ಇರುವ ಕನ್ನಡ ಜನರ ಪ್ರೀತಿ, ಅದನ್ನು ನಾನು ಹೇಳೋಂಥ ಒಂದು ಕೆಲಸ ಮಾಡಿದೆ ಅಷ್ಟೇ.
ಸರ್, ಈಗ ಲಾಸ್ಟ್ ಇಯರ್ ನಾ ಮಾಡಲ್ಲ ಅಂತ ಒಂದು ಟ್ವೀಟ್ ಮಾಡಿದ್ಮೇಲೆ ನೀವೇನಾದ್ರೂ ಹೇಳಿದ್ರ ಇದು ಅದ್ ನಿಜ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಿಲ್ಲ ಅನ್ನೋದು ಏನಾದ್ರು ಇದೆಯಾ? ಡಿಸ್ಕಷನ್ ಇದೆ ಈ ಬಗ್ಗೆ ಮಾಡಿದ್ದು?
ಇಲ್ಲ, ಏನಂದರೆ ಜೊತೆಲಿದ್ದಾಗಲೇ ಒಂದು ಟ್ವೀಟ್ ಮಾಡಿದ್ರು, ಇನ್ನೊಂದು ಟ್ವೀಟು ತುಂಬ ಎಮೋಷನಲ್ ಆಗಿ ಮಾಡಿದ್ರು. ಅವ್ರಿಗೆ ಕೆಲವು ವಿಷಯಗಳು ಸರಿ ಇಲ್ಲ. ನಾನು ನನ್ನ ಅವರ ಸಂಬಂಧ ಹೆಂಗಿರುತ್ತೆ ಅಂದರೆ, ಅವರೊಂದು ನಿರ್ಧಾರ ತಗೋತಾ ಇದ್ದಾರೆ ಅಂದರೆ ಅದರಲ್ಲಿ ಅವರು 100 ಪ್ಯಾರಾಮೀಟರ್ಸ್ ಯೋಚನೆ ಮಾಡ್ತಾರೆ. 100 ಥರ ಒಂದು ನಿರ್ಧಾರದ ಒಳಗಿನ ವಿಷಯಗಳೆಲ್ಲ ಯೋಚನೆ ಮಾಡ್ತಾರೆ. ಈ ನಿರ್ಧಾರ ಸರಿನಾ ತಪ್ಪಾ, ಅವ್ರಿಗೆ ಅವರೇ ವಿಶ್ಲೇಷಣೆ ಮಾಡ್ಕೋತಾರೆ, ವಿಮರ್ಶೆ ಮಾಡ್ಕೋತಾರೆ. ನಾನು ಅವ್ರು ಯಾವ್ದಾದ್ರು ಒಂದು ನಿರ್ಧಾರ ಗಟ್ಟಿಯಾಗಿ ತಗೊಂಡ್ರೆ ನಾನು ಅದನ್ನು ಇಮಿಡಿಯೇಟ್ ಎಕ್ಸಿಕ್ಯೂಷನ್ಗೆ ಹೋಗ್ಬಿಡ್ತೀನಿ ವಿನಃ ಅದ್ರ ಜೊತೆ ಸಂವಾದಕ್ಕೆ ಹೋಗಲ್ಲ ನಾನು. ಇಲ್ಲ, ಇದಕ್ಕೆ ಇದು ಕರೆಕ್ಟಾಗಿದೆ ಅಂದ್ಬಿಡ್ತೀನಿ ನಾನು. ಯಾಕೆಂದರೆ ಅವ್ರು ಅಷ್ಟು ಯೋಚನೆ ಮಾಡಿರ್ತಾರೆ. ಸಾಮಾನ್ಯವಾಗಿ ಅವ್ರು ತಪ್ಪು ಮಾಡಲ್ಲ, ಅವರ ಯಾವುದೇ ನಡವಳಿಕೆಗಳಲ್ಲಿ ತಪ್ಪುಗಳು ಇರಲ್ಲ. ನನಗೆ ಅವಾಗ ಅದು ಸರಿ ಅನಿಸುತ್ತೆ. ಯಾಕಂದರೆ ಪಾರ್ಟ್ ಆಫ್ ಅವರ ಒಂದು, ಅವರು ಸದಾ ಅವ್ರ ಜೊತೆ ಇರುವ, ಅವ್ರ ಜೊತೆ ಕೆಲಸ ಮಾಡುವ, ಅವ್ರ ಜೊತೆ ಬದುಕುವ ಒಬ್ಬ ತಮ್ಮನಾಗಿ ನಾನು ನೋಡ್ತಾ ಇದ್ದೆ ಏನೇನು ನಡೀತಿದೆ ಅಂತ. ಆ ಕ್ಷಣಗಳಲ್ಲಿ ನನಗೆ ಆ ನಿರ್ಧಾರ ನನಗೂ ತುಂಬ ಸರಿ ಅನಿಸುತ್ತೆ. ಯಾಕಂದರೆ ಅವ್ರು ರಾಂಗ್ ಡಿಸಿಷನ್ಗಳನ್ನೇ ತಗೊಳ್ಳಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಎಮೋಷನಲ್ ಆಗಿ ತೊಗೊಂಡ್ಬಿಡೋದು, ಭಾವಾವೇಶಕ್ಕೆ ಒಳಗಾಗೋದು, ಈ ಥರದ್ದು ಯಾವುದೂ ಅವ್ರು ಮಾಡಲ್ಲ. ಮತ್ತು ಈಗ ವಾಪಸ್ ಬರೋಕ್ಕೂ ಕೂಡ ಅವರು 6 ಮಂತ್ಸ್ ಟೈಮ್ ತೊಗೊಂಡಿದ್ದಾರೆ. ಅದಕ್ಕೆ ಕೆಲವು ಸಲಹೆಗಳು, ಸೂಚನೆಗಳು, ದೀರ್ಘವಾದಂಥ ಡಿಸ್ಕಷನ್ಗಳು ಎಲ್ಲ ಥರದಲ್ಲೂ ತೊಗೊಂಡ್ರು. ಜನರ ಅಭಿಪ್ರಾಯ ಏನಿದೆ, ಎಂಡೋಮೋಲ್ ಏನು ಹೇಳ್ತಾ ಇದೆ, ಚಾನಲ್ ಏನು ಹೇಳ್ತಾ ಇದೆ, ಅದರ ರೂಪುರೇಷೆಗಳೇನು ಬದಲಾವಣೆ ಆಗ್ತಾ ಇದೆ, ಅದು ತಗೊಂಡು ಸಮಗ್ರವಾದ ಮೇಲೆ ಅವರು ಮೊನ್ನೆ ಪತ್ರಿಕಾಗೋಷ್ಠಿಗೆ ಬಂದಿದ್ದು. ಚರ್ಚೆ ಸಾಮಾನ್ಯವಾಗಿ ನಡೆದೇ ನಡೀತದೆ. ನಾನು ತುಂಬ ಪ್ರೀತಿಯಿಂದ ಹಿಂಗಲ್ಲ ಹಂಗ ಇದು ಮಾಡ್ತೀವಿ. ಆದರೆ ನಮ್ಮ ಮನಸ್ಸು ಸಬ್ಕಾನ್ಷಿಯಸ್ ಮೈಂಡೇ ಹೇಳ್ತಾ ಇರುತ್ತೆ, ನನಗೆ ವಿವೇಚನೆ ಗೊತ್ತಾಗ್ತಾ ಇರುತ್ತೆ. ಅವರು ಯಾವುದೇ ನಿರ್ಧಾರ, ಬಿಗ್ ಬಾಸ್ ಅಂತಲ್ಲ, ಯಾವುದೇ ನಿರ್ಧಾರ ಆದರೂ 100 ಸಲ ಯೋಚನೆ ಮಾಡಿರ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿರ್ತಾರೆ, ಅದರ ಒಳನೋಟಗಳು ನೋಡಿರ್ತಾರೆ, ಎಫೆಕ್ಟ್ಸ್ಗಳು ನೋಡಿ ಒಂದು ತೀರ್ಮಾನ ತಗೊಂಡಿರ್ತಾರೆ. ದುಡುಕೋ ವ್ಯಕ್ತಿ ಅಲ್ಲ ಅವ್ರದ್ದಲ್ಲ.
ಇವಾಗಂತೂ ಸೋಷಿಯಲ್ ಮೀಡಿಯಾ ಜಮಾನ ಅಂತಾನೆ ಹೇಳ್ಬೋದು. ಸೊ ಒಂದು ಪ್ರಶ್ನೆ ಮಾಡ್ತೀನಿ, ಸುದೀಪ್ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ ಆಕ್ಟಿವ್ ಇದ್ದಾರೆ ಅಂತ. ಸೊ because ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಲಾಸ್ಟ್ ಮ್ಯಾಕ್ಸ್ ಪ್ರಮೋಷನ್ ಅಲ್ಲಿ ಇದ್ದಾಗ ನಾವೆಲ್ಲ ಪ್ರೆಸ್ ಮೀಟ್ ಅಲ್ಲಿ ಒಂದಷ್ಟೆಲ್ಲ ಮಾತಾಡೋದಿರ್ಬೇಕಾದ್ರೆ ಖುದ್ದು ನನ್ನನ್ನ ನೋಡಿ I have seen you ಅಂತ ಅಂದಾಗ ಸೊ ನನಗೂ ಅದು ಖುಷಿ ಆಗುತ್ತೆ, ವಿಡಿಯೋಸ್ಗಳೆಲ್ಲ ನೋಡ್ತಾರೆ ಅಂತ. ಆಕ್ಟಿವ್ ಎಷ್ಟು ಮಟ್ಟಿಗೆ ಇರ್ತಾರೆ ಸುದೀಪ್ ಸರ್ ಸೋಷಿಯಲ್ ಮೀಡಿಯಾದಲ್ಲಿ, ಏನೇನೆಲ್ಲ ನೋಡ್ಬೋದು?
ಒಂದು ಮಟ್ಟಕ್ಕೆ ಶೂನ್ಯ, ಝೀರೋ.
ಓಕೆ.
ಏನಂದರೆ ಅವ್ರಿಗೀಗ ಒಂದು ಕಾನೂನು ಟೀಮ್ ಇದೆ, PR team ಇದೆ, ಬ್ರ್ಯಾಂಡಿಂಗ್ ಟೀಮ್ ಇದೆ, ಮತ್ತು ಎಕನಾಮಿ ಟೀಮ್ ಇದೆ, ಚಾರ್ಟರ್ಡ್ ಟೀಮ್ ಇದೆ, ಆ ಸಿನಿಮಾಗಳ ಸ್ಕ್ರಿಪ್ಟ್ ನೋಡೋಕ್ಕೆ ಟೀಮ್ ಇದೆ. ಒಟ್ಟು ಒಂದು 7-8 ತಂಡಗಳು ಅವ್ರಿಗೋಸ್ಕರ ಅವ್ರು ಏನು ಮಾಡಬೇಕು. ಯಾಕಂದರೆ ಅದು ಒಂದು ಬ್ರ್ಯಾಂಡ್, ಕ್ರಿಯೇಟೆಡ್ ಬ್ರ್ಯಾಂಡ್, ಅದು ಕರ್ನಾಟಕದ ಬ್ರ್ಯಾಂಡ್. ಬಾದ್ಶಾ ಅಂದರೆ ಅದೊಂದು ನಿಲುವು, ಬುರ್ಜ್ ಖಲೀಫಾ ಕರ್ನಾಟಕದ್ದು. ಸೊ ಅದಕ್ಕೊಂದು 7-8 ಡಿಪಾರ್ಟ್ಮೆಂಟ್ ಕೆಲಸ ಮಾಡುತ್ತೆ. ನಾನು ಎಲ್ಲದರಲ್ಲೂ ಜೊತೆಲಿರ್ತೀನಿ. ಸೊ ಅವರುಗಳು ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ. ಅದು ವಿಮರ್ಶೆ ಇರ್ಬೋದು, ಅದು ಕೇವಲ ಹೊಗಳಿಕೆ ಅಂತಲ್ಲ, ಯಾವುದೋ ಒಂದು ಸಣ್ಣ ವಿಷಯ ಇರ್ಬೋದು, ಅದನ್ನು ಅವ್ರು ನಾವಾಗೆ ತೋರಿಸಿದ್ರೆ ನೋಡ್ತಾರೆ ಅಷ್ಟೆ. Otherwise is least bothered about social media ಕಮೆಂಟ್ಸ್ಗಳು ಇನ್ನೊಂದು ಗಮನಿಸೋದೇ ಇಲ್ಲ, ಅವರು ನೋಡೋದೇ ಇಲ್ಲ. ಅವರು ಜಸ್ಟ್ ಅವ್ರ ಕೈಲಿರೋದು ಹ್ಯಾಂಡ್ಲು ಟ್ವಿಟ್ರ್ ಮಾತ್ರ. ಅದರಲ್ಲಿ ಏನಾದರೂ ಹೇಳಬೇಕಾ, ಯಾವುದೋ ನೋಡಿ, ಯಾವುದೇ ಸಿನಿಮಾ ರೀಸೆಂಟ್ಲಿ ಫ್ಲರ್ಟ್ ಅಂತ ಚಂದನ್ ನಮ್ಮ CCL ಆಟ ಆಡ್ತಾರೆ, ಬಿಗ್ ಬಾಸಲ್ಲಿದ್ದರು ಕಲಾವಿದರು, ಅವ್ರ ಸಿನಿಮಾ ಇರ್ಬೋದು, ಹೊಸಬ್ರದ್ದು ಸಿನಿಮಾ ದೂರ ತೀರ ಯಾನ ಇರ್ಬೋದು, ಮೊನ್ನೆ ಅದೇ ತಮಿಳ್ದು ಫ್ಯಾಮಿಲಿ, ಟೂರಿಸ್ಟ್ ಫ್ಯಾಮಿಲಿ ಇರ್ಬೋದು, ಭಾಷೆ ಅಲ್ಲ, ಕನ್ನಡದ ಯಾವುದೇ ಸಿನಿಮಾ ಏನೇ ಇರ್ಬೋದು, ಅದರ ಪ್ರಮೋಷನ್ಗೆ, ಯಾವುದೋ ಸ್ಪೋರ್ಟ್ಸ್ ಬಗ್ಗೆ ಬರೆಯೋದಕ್ಕೆ, ಆಪರೇಷನ್ ಸಿಂಧೂರ್ ಬಗ್ಗೆ ಬರೆಯೋದಕ್ಕೆ, ಈ ಥರದ್ದು ಅವ್ರ ಮನಸ್ಸಿಗೆ ಅನ್ನಿಸ್ಬೇಕು ಅಂಥದ್ದನ್ನ ಟ್ವೀಟ್ ಮಾಡಿ ಸುಮ್ಮನಾಗ್ಬಿಡ್ತಾರೆ. ಬಿಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬ್ಯಾಕ್ ಎಂಡಲ್ಲಿ ಕೆಲಸ ಮಾಡುವಂಥ ಹಲವಾರು ತಂಡಗಳಲ್ಲಿ ಆಯ್ಕೆ ಮಾಡಿ ತೋರಿಸ್ತೀವಿ ನಾವು, ಇದು ಇದು ಈ ಥರ ಜನರದೊಂದು ಅಭಿಪ್ರಾಯ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾನು ಇತ್ತೀಚೆಗೆ ನೋಡಿದ ಒಂದು ಫನ್ನಿ ಇದು, ಸುನಿತಾ ವಿಲಿಯಮ್ಸ್ ಅವರು ಆಕಾಶದಿಂದ ಬಂದ್ಬಿಟ್ರು, ಶಿವಣ್ಣ ಮತ್ತೆ ಸಿನಿಮಾಗೆ ಬಂದ್ಬಿಟ್ರು, ಎಲ್ಲರೂ ಸಿನಿಮಾ ಮಾಡ್ತಾ ಇದ್ದಾರೆ, ನೀವು ಮಾತ್ರ ಇನ್ನೂ ಕ್ರಿಕೆಟ್ ಆಡ್ತಾ ಇದ್ದೀರಾ ಅಂತ ಶುರು ಮಾಡಿದ್ರು. ಅದನ್ನ ತೋರಿಸ್ತಾರೆ ನಕ್ಕರು ಅವರು. ನಮಗೆ ಗೊತ್ತು ಯಾವ ಸ್ಕ್ರಿಪ್ಟ್ ಸೆಲೆಕ್ಟ್ ಆಗ್ತಾ ಇದೆ, ಅವ್ರ ಪ್ರೋಸೆಸ್ ಏನು, ಅವ್ರಿಗೊಂದು ಪ್ರೋಸೆಸ್ ಇದೆ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡೋಕ್ಕೆ, ಒಂದು ಸಿನಿಮಾ ತಂಡನ ಸೆಲೆಕ್ಟ್ ಮಾಡೋದಕ್ಕೆ ತುಂಬ ಗಟ್ಟಿಯಾಗಿ ಮಾಡ್ತಾರೆ. ಆ ಥರದ್ದು ಆಯ್ದ ಸೋಷಿಯಲ್ ಮೀಡಿಯಾ ವಿಷಯಗಳನ್ನು ಅದು ರಿಸರ್ಚ್ ಟೀಮು ತೋರಿಸಿದ್ರೆ ನೋಡ್ತಾರೆ, ಬಿಟ್ಟರೆ ಅದರ ಮೇಲೆ ಸಮಯ ಕಳೆಯಲ್ಲ. ಮತ್ತು ಝೀರೋ ಇಂಟ್ರೆಸ್ಟ್ ಅವ್ರಿಗೆ ಅದರಲ್ಲಿ. ಅವ್ರಿಗೆ ತಾನೇನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು ಏನು ಮಾಡಬೇಕು ಅನ್ನೋದು.
Yes sir, thank you sir ಇಷ್ಟೊತ್ತು ಮಾತಾಡೋದಕ್ಕೆ. ಆ್ಯಂಡ್ ಸಕ್ಸಸ್ ಆಗಿದೆ, ಮತ್ತೊಮ್ಮೆ ಕಂಗ್ರಾಟ್ಸ್ ಅಂತ ಹೇಳ್ತಾ ನಿಮ್ಮ ಮುಂದಿನ ಏನೇ ಪ್ರಾಜೆಕ್ಟ್ಸ್?
ಈಗ ಒಂದು ದಾದಂದೇ ಒಂದು ಸಿನಿಮಾ ಬರಿತಾ ಇದ್ದೀನಿ, ಕೆಲಸದಲ್ಲಿ ಕೂತಿದ್ದೀನಿ. ಇನ್ನೊಂದು ಪಿಕ್ಚರ್ದು ಅವರು ಡೈರೆಕ್ಷನ್ಗೆ ಒಂದು ಅನೌನ್ಸ್ ಮಾಡಿದ್ರು, ಅದರದ್ದು ಬರವಣಿಗೆಯಲ್ಲಿ ಒಂದು ಟೀಮ್ ಹಾಕಿದ್ದಾರೆ, ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಅವ್ರ ಜೊತೆ ಎಲ್ಲ ಕೆಲಸಗಳಲ್ಲೂ ಇರ್ತೀವಿ. ಜಾವ ಇನ್ನೇನು ಶುರುವಾಗುತ್ತೆ, ರಾಜವರ್ಧನ್ದು ನಂದು ಕಾಂಬಿನೇಷನ್ದು. ನಾನೇ ಆ್ಯಕ್ಟ್ ಮಾಡೋಕ್ಕೊಂದು ಸಿನಿಮಾ ಬರ್ಕೊಳ್ತಾ ಇದ್ದೀನಿ. ಇನ್ನೊಬ್ಬರು ಕೃಷ್ಣ ಅಂತ ಒಬ್ಬರು ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಪಲ್ ಕಟ್ ಮಾಡಿದ ಹುಡುಗ ಒಬ್ಬ ಸೂರ್ಯ ಅಂತ, ಅವನಿಗೊಂದು ಸಿನಿಮಾ ಕತೆ ಬರೆದಿದ್ದೀನಿ. ಒಂದು 5-6 ಸಿನಿಮಾ ಕತೆಗಳು ಆಚೆ ಹೋಗಿದೆ. ಈ ಕಾಲಘಟ್ಟದ ಒಬ್ಬರು ಸೂಪರ್ ಸ್ಟಾರ್, ಅವರು ಕೂಡ ನೆಕ್ಸ್ಟ್ ಸೂಪರ್ ಸ್ಟಾರ್. ಈಗ ಅದು ನಾನು ರಿವೀಲ್ ಮಾಡಬಾರ್ದು, ಅವರೇ ರಿವೀಲ್ ಮಾಡಬೇಕು. ನನ್ನ ಸ್ಕ್ರಿಪ್ಟು ಒಂದು ಬೌಂಡ್ರಿ ಸ್ಕ್ರಿಪ್ಟ್ ಹೋಗಿದೆ, ಅದು ಜನವರಿ ಫಸ್ಟ್ ವೀಕಲ್ಲಿ ನೆಕ್ಸ್ಟು ಶೂಟಿಂಗ್ ಸ್ಟಾರ್ಟ್ ಆಗ್ತದೆ ಒಂದು ದೊಡ್ಡ ಬ್ಯಾನರಲ್ಲಿ. ತೆಲುಗು ಸಿನಿಮಾ ಒಂದು ಓಕೆ ಆಗಿದೆ. ಒಂದು 8-10 ಸಿನಿಮಾಗಳು ಕೆಲಸಗಳು. ನಕ್ಷಕರದ ಇನ್ನೊಂದು ಸಿನಿಮಾ ನಾಗಪ್ಪಂದೇ ಶುರುವಾಗ್ತಾ ಇದೆ, ಅದು ಒಂದು ದೊಡ್ಡ ಕಾಂಬಿನೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಬರವಣಿಗೆಯೇ ಮೆರವಣಿಗೆ, ಮಧ್ಯದಲ್ಲಿ 2 ಸಿನಿಮಾ ನಿರ್ದೇಶನ, ಒಂದೆರಡು cinema acting.
Okay, thank you sir, thank you and all the best sir. Thank you.